ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ಮತ್ತೊಬ್ಬ ದೂರುದಾರ ಆಗಮಿಸಿದ್ದಾನೆ. ಈಗಾಗಲೇ ಹೆಲ್ಪ್ಲೈನ್ ಅನ್ನು ಕೂಡ ತೆರೆಯಲಾಗಿತ್ತು ಎಸ್ಐಟಿ ಅಧಿಕಾರಿಗಳಿಂದ. ನಿಮಗೇನಾದ್ರೂ ಮಾಹಿತಿ ಗೊತ್ತಿದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಮಾಹಿತಿ ನೀಡಬಹುದು ಅಥವಾ ಸಾಕ್ಷಿಗಳೇನಾದ್ರೂ ಇದ್ರೆ ಹೇಳಬಹುದು ಅಂತ. ದಕ್ಷಿಣ ಕನ್ನಡ ಜಿಲ್ಲೆಯ ಇಚಿಲಂಪಾಡಿ ನಿವಾಸಿ ಜಯನ್ ಎಂಬ ವ್ಯಕ್ತಿ ಆಗಮಿಸಿದ್ದಾನೆ. ಹದಿನೈದು ವರ್ಷದ ಹಿಂದೆ ಬಾಲಕಿಯೊಬ್ಬಳ ಮೃತದೇಹ ನೋಡಿದ್ದೆ, ಅನುಮಾನಾಸ್ಪದವಾಗಿ ಮೃತಪಟ್ಟಿದ್ದ ಬಾಲಕಿ ಶವವನ್ನ ನೋಡಿದ್ದೆ ಅಂತ ಈತ ಎಸ್ಐಟಿ ಮುಂದೆ ಹಾಜರಾಗಿದ್ದಾನೆ. ಇನ್ನು ಈಗ ಹೊಸದಾಗಿ ಬಂದಿರುವಂತಹ ದೂರುದಾರ ಏನಿದ್ದಾನೆ, ಈತನ ಜೊತೆ ನಮ್ಮ ಪ್ರತಿನಿಧಿ ಮಾತುಕತೆ ನಡೆಸಿದ್ದಾರೆ. ಏನ್ ಹೇಳಿದ್ದಾನಾದ್ರೆ ಹಾಗಾದ್ರೆ ಆತ ಕೇಳೋಣ ಬನ್ನಿ.
ಸಾಮಾಜಿಕ ಹೋರಾಟಗಾರ ಜಯನ್ ಅವರು, ಇಸ್ಲಾಂಪಾಡಿ ನಿವಾಸಿ ಜಯನ್ ಅವರು ಈಗ ಎಸ್ ಐ ಟಿ ಕಚೇರಿಗೆ ಬಂದು ಒಂದು ದೂರನ್ನ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಜಯನ್ ಅವರಿದ್ದಾರೆ. ಜಯನ್ ಅವರೇ, ನೀವು ಸಾಮಾಜಿಕ ಹೋರಾಟ ಹೋರಾಟಗಾರರಾಗಿ ನಮಗೆ ಗೊತ್ತು, ಇವತ್ತೊಂದು ಹೊಸ ವಿಚಾರ ಇಟ್ಕೊಂಡು ಎಸ್ ಐ ಟಿ ಕಚೇರಿಗೆ ಬಂದಿದ್ದಾರೆ, ಏನದು?
ಸರ್, ಹೊಸ ವಿಚಾರ ಅಂತ ಅಲ್ಲ, ನಮಗೆ ಒಂದು ನಂಬಿಕೆಯ ಪೊಲೀಸ್ ಅಧಿಕಾರಿಯವರು ಎಸ್ ಐ ಟಿ ತಂಡ ಬರುವಾಗ ಏನಾಗಿದೆ ಆ ವಿಷಯವನ್ನು ಪ್ರಸ್ತಾಪನೆ ಮಾಡಲಿಕ್ಕೆ ಬಂದಿದ್ದೀನಿ. ಅವರಿಗೆ ಲೆಟ್ರ್ ಮುಖಾಂತರ ಕೊಟ್ಟೆ, ಸರಿ ಓಕೆ ಸೋಮವಾರ ಬನ್ನಿ ಅಂತ ಹೇಳಿದ್ರೆ ಸೋಮವಾರ ಬಂದ ಮೇಲೆ ಮುಂದಿನ ಆ್ಯಕ್ಷನ್ ಅವ್ರು ತಗೊಳ್ತಾರೆ.
ಅಂದರೆ ದೂರನ್ನು ಕೊಟ್ಟಿದ್ದಾರಾ, ಏನು ಕೊಟ್ರಿ?
ದೂರನೇ ಹಿಡ್ಕೊಂಡು ಬಂದರು, ದೂರನೇ ಕೊಡಲಿಕ್ಕೆ ಬಂದರು. ಅದು ದೂರ ನನ್ನ ಹತ್ರನೇ ಇದೆ, ಅದು ಯಾರು ಕೊಡಲ್ಲ. ಅದು ಸದ್ಯ ಸದ್ಯಕ್ಕೆ ಸೋಮವಾರಕ್ಕೆ ಇದರ ನಂತರ ನಾನು ಆ ಸ್ಪಾಟ್ ಏನು ಮಾಡ್ತಾರೆ ಅದ ನಂತರ ನಾನು ಅದಕ್ಕೆ ಉತ್ತರ ಕೊಡ್ತೀವಿ.
ಈ ದೂರಿನ ಬಗ್ಗೆ ನೀವೇನೇನು ವಿವರ ಹೇಳ್ಬೋದು
ಸರ್? ವಿವರ ಇವಾಗ ಹೇಳಲಿಕ್ಕೆ ಆಗಲ್ಲ ಸರ್, ಎಲ್ಲವನ್ನೂ ನಾನು ಬಿಚ್ಚಿ ಹೇಳಲಿಕ್ಕೆ ಆಗಲ್ಲ. ನಾನು ಹೇಳ್ತೀನಿ, ಅವ್ರ ತನಿಖೆ ಪ್ರಾರಂಭ ಮಾಡಿ, ಪ್ರಾರಂಭ ನಂತರ ನೀವು ನನಗೆ ಕೇಳಿ ಎಲ್ಲವನ್ನೂ ನಾನು ಹೇಳ್ತೀನಿ.
ಓಕೆ, ಅಲ್ಲ ಓಕೆ, ಈಗ ಓಕೆ ಓಕೆ ಈಗ ಹೇಳಿದ್ರಿ ಯಾವಾಗ ಯಾವಾಗ ನಡೆದಿದ್ದು, ಏನು ನಡೀತು ಅಂತೇಳಿ, ಆ ಘಟನೆ ವಿವರಿಸೋದಾದ್ರೆ.
ಘಟನೆ ಒಂದು ಹದಿನೈದು ವರ್ಷದಿಂದ ನಡೆದಿರೋ ಘಟನೆ ಅದು. ಅದು ಬಾಳಕಿ, ಅದು ಯಾರು ಕೊಲೆ ಮಾಡೋದು ಯಾರಂತ ಗೊತ್ತಿಲ್ಲ, ಯಾರ ಮೇಲೆ ಆರೋಪ ಮಾಡ್ತಾ ಇಲ್ಲ, ಇಂಥ ಒಂದು ಘಟನೆ ಆಗಿದೆ. ಅದಕ್ಕಿಂತ ಯಾರು ಭಾಗಿಯಾಗಿರೋದು ಗೊತ್ತು. ಅಂದರೆ ನಾವು ಆ ಥರ ಅಲ್ಲ, ಅದಕ್ಕೆ ಸಂಬಂಧಿಸಿದ ಕೆಲವು ವಿಷಯದಲ್ಲಿ ಅದನ್ನು ಕ್ಲಿಯರ್ ಮಾಡಬೇಕು. ತಪ್ಪು ಅವರು.
ಅಂದರೆ ಎಲ್ಲಿ ಎಲ್ಲಿ ಘಟನೆ ನಡೆದು? ನೀವು ಈಗ ನೀವೇ I eye witness ಅಂತ ನೀವು ಹೇಳ್ತಾ ಇದ್ದೀರಿ, ಅಂದರೆ ಆ ಸಂದರ್ಭದಲ್ಲಿ ಎಲ್ಲಿ, ಅಂದರೆ ಯಾವ, ಅಂದರೆ ನಾನು ಹೇಳ್ತಾ ಇರೋದು ಯಾವ ತಾಲೂಕು ಇಲ್ಲ ಪ್ಲೇಸ್ ಏನು ಅಂತ?
ಎಸ್, ಧರ್ಮಸ್ಥಳ ಗ್ರಾಮನೇ.
ಓಕೆ
ಇವಾಗ ಇ ಎಸ್ ಐ ತಂಡವರು ಇನ್ನು ಇವಾಗ ಬೇರೆ ನಮ್ಮ ಕಡಬ ತಾಲೂಕೆಲ್ಲ, ಪುತ್ತೂರು ತಾಲೂಕು ಇಲ್ಲಿ ತಾನೇ ಈ ವಿಷಯ ತಾನೇ ಇರೋದು, ಅದಕ್ಕೆ ಇದೇ ಗ್ರಾಮಲ್ಲಿ ಆಗಿರೋದು.
ಓಕೆ ಸೊ ಅಂದರೆ ಏನು ನಡೀತಾವೆ ಎಕ್ಸಾಕ್ಟಾಗಿ ಅವತ್ತು?
ಎಸ್
ಅಂದರೆ ನೀವು ನೋಡಿದಂಥ ಸಂದರ್ಭದಲ್ಲಿ ಅದು ಕೊಲೆ ಅಂತನಾ ಇಲ್ಲ ಏನು?
ಸರ್, ನಾನು ನೋಡಿ ಅಲ್ಲ ಹಾಂ ನಾನು ನೋಡೋ ಸಂದರ್ಭ ಒಂದು ಅಂದರೆ ಕೊಳತಿದೆ, ಅದು ಜಾಸ್ತಿ ಅಲ್ಲ, ಒಂದು ಹಂತಕ್ಕೆ ಕೊಳತಿದೆ, ಆ ಹಂತಕ್ಕೆ ನಾನು ನೋಡಿರೋದು.
ಹಾಂ, ಓಕೆ. ಸೊ ಅಂಥ ಸಂದರ್ಭದಲ್ಲಿ ಬೇರೆ ಏನು ನಡೀತು ನೀವು ನೋಡ್ತಾ ಇರುವಾಗ? ಅಂದರೆ ಅದನ್ನ ಬಾಡಿನ ತಗೊಂಡು ಹೋದ್ರ ಇಲ್ಲ ಯಾರಾದರೂ ಬಂದು ನಿಲ್ಸಿದ್ರೆ ಏನು?
ಆ ಕ್ರಮ ಮಾಡಿ ಅದನ್ನು ಅದಕ್ಕೇನೆ ನಾನು ಬಂದಿರೋದು. ಆ ಸಂದರ್ಭದಲ್ಲಿ ಕಾನೂನು ಚೌಕಟ್ಟಲ್ಲಿ ಆ ಕೆಲಸ ಮಾಡಬೇಕಿತ್ತು, ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡಿಲ್ಲ, ಅದಕ್ಕೋಸ್ಕರ ಬಂದಿದ್ದೀವಿ ನಾನು.
ಅಲ್ಲ, ನಿಮ್ಮ ಊರು ಇಸ್ಲಾಂಪಾಡಿ, ಸೊ ನೀವು ಇಲ್ಲಿಗೆ ಅವತ್ತೇನಕ್ಕೆ ಬಂದಿದ್ದೀರಿ ಅಂತ?
ಹೌದು ಹೌದು, ನಾವು ಅದನ್ನು ಇವಾಗ ನೋ ನಾಳೆ ತನಿಖೆ ಆಗಲಿ, ತನಿಖೆ ನಡೆದ ನಂತರ ನಿಮಗೆ ಅದನ್ನು ನಾನು ಹೇಳ್ತೀನಿ.
ಸೊ ಅಂದರೆ ಆ ಸಂದರ್ಭದಲ್ಲಿ ಆ ಒಂದು ಕೇಸ್ ಮುಚ್ಚೋಯ್ತು ಅಂತ ನಿಮಗೆ ಯಾವಾಗ ಗೊತ್ತಾಯ್ತು ಅಂತ ಹೇಳಿ?
ಯಾವುದು
ಅಂದರೆ ಆ ಆ ಒಂದು ಹುಡುಗಿ ಶವ ಪತ್ತೆ ಆಗುತ್ತೆ, ಒಂದು ಕೇಸ್ ಮುಚ್ಚೋಗುತ್ತೆ ಅಂತ ಹೇಳಿದ್ರಲ್ಲ, ಸೊ ಅದು ನಿಮಗೆ ಕೇಸ್ ಮುಚ್ಚೋಯ್ತು ಅಂತ ಯಾವಾಗ ಗೊತ್ತಾಯ್ತು?
ಅದರಲ್ಲಿ ಅವ ಅಲ್ಲಿಯ ಕೆಲಸ ಕಾರ್ಯಗಳು ಮಾಡುವಾಗಲೇ ಗೊತ್ತಾಗುತ್ತೆ ಮುಚ್ಚಿ ಹೋಗಿತ್ತಂತ. ಹಾಂ, ಅದರಲ್ಲೇ ಗೊತ್ತಾಗುತ್ತೆ.
ಅಂದ್ರೆ ಅದು ಯಾರು ವಾರಸರ ಇಲ್ದಿದ್ದು ಶವನ ಏನಾಗಿತ್ತದು?
ಅದು ಯಾರು ಇರಲ್ಲ ಅದಕ್ಕೆ. ಅಲ್ಲಿ ಅಂದರೆ ಆ ನಿಯಮ ಪಾಲನೆ ಮಾಡಬೇಕಿತ್ತು, ಆ ನಿಯಮ ಪಾಲನೆ ಮಾಡಿಲ್ಲ.
ಓಕೆ,
ಈ ಒಂದು ಮೃತದೇಹ ಎಲ್ಲ ಸಿಕ್ಕಿದರೆ ಕಾನೂನು ಚೌಕಟ್ಟಲ್ಲಿ ಪೊಲೀಸ್ ಇಲಾಖೆಯವರು ಬರಬೇಕು, ಎಫ್ ಐ ಆರ್ ದಾಖಲು ಮಾಡಬೇಕು, ಮಹಜರು ಮಾಡಬೇಕು, ಎಲ್ಲಿ ಸ್ಥಳೀಯ ಸರ್ಕಾರಿ ಆಸ್ಪತ್ರೆ ಅಲ್ಲಿ ತಗ ಮರಣ ಮರಣದ ಪರೀಕ್ಷೆ ನಡೆಸಬೇಕು. ಆ ನಂತರ ಎಲ್ಲಿ ಆ ತಾಲೂಕಲ್ಲಿ ಮಶಾನೆ ಇದೆ ಅಲ್ಲಿ ಸಮಾಧಿ ಮಾಡಬೇಕು, ಇದೆಲ್ಲ ಇದೆ. ಅದನ್ನು ಮಾಡಿಲ್ಲ.
ಅಂದ್ರೆ ಏನ್ ಮಾಡಿದ್ರು ಅದನ್ನ? ಬಾಡಿನ ಎಲ್ಲೋ ಹೂತಾಕಿದ್ರು ಅಂತನಾ?
ಯಾವುದು? ಹೌದು, ಅಲ್ಲೇ ಹೂತಾಗಿರೋ.
ಹಾ ಹಾ.
ಹಾಂ, ಇದನ್ನು ನಾನು ಪ್ರಸ್ತಾವನೆ ಮಾಡ್ತಾ ಇದ್ದೀನಿ.
ಸೊ ಅಲ್ಲೇ ಹೂತಾಕ್ಬಿಟ್ಟಿದ್ದಾರೆ ಅದು. ಸೊ ನೀವು ಪ್ರೊಸೀಜರ್ ಕಾನೂನು ಪ್ರಕಾರವಾಗಿ ಮಾಡಿಲ್ಲ, ಮಾಡಬೇಕು ಅಂತ ಹೇಳ್ತಾ ಇದ್ದೀರಿ. ಸೊ ನೀವು ಇಲ್ಲಿವರೆಗೂ ಯಾಕೆ ದೂರು ಕೊಟ್ಟಿಲ್ಲ ಅನ್ನೋದು ಒಂದು ಪ್ರಶ್ನೆ ಸಾಮಾನ್ಯವಾಗಿ ಬರುತ್ತೆ.
ಎಸ್, ಹೌದು ಸರ್. ಸರ್, ನನ್ನ ಸಂಬಂಧಿಕರೇ ಪದ್ಮಲತಾ ಅವರನ್ನು ಯಾರು ಎತ್ತಾಕೊಂಡಿರೋದು, ಯಾರು ಕೊಲೆ ಮಾಡಿರೋದು, ಎಲ್ಲಿ ಏನೆಲ್ಲ ಗೊತ್ತು. ಆದರೆ ಅದಕ್ಕೂ ನ್ಯಾಯ ಸಿಗಲಿಲ್ಲ. ಹಾಂ, ಮತ್ತೆ ಹೆಂಗೆ ಸರ್ ನೆಕ್ಸ್ಟ್ ಸಿಗೋದು? ಅದಕ್ಕೋಸ್ಕರ ಇದಕ್ಕಾದ್ರೂ ಸಿಗಲಿ. ಹಾಂ, ಇನ್ನು ಆಗಬಾರ್ದು, ಅಲ್ಲಿ ಯಾರು ಅಲ್ಲಿ ಯಾರು ಏನು ತಂದು ಹಾಕಬಾರ್ದು, ಏನು ಆಗಬಾರ್ದು, ಅದು ನಮ್ಮ ಉದ್ದೇಶ. ಅದಕ್ಕೋಸ್ಕರ ಬಂದ್ವಿ ಸರ್.
ಈಗ ಎಸ್ ಐ ಟಿ ಅಧಿಕಾರಿಗಳು ಏನು ಹೇಳಿದ್ದಾರೆ ಅಂದ್ರೆ ಕಂಪ್ಲೇಂಟ್ ತಗೊಂಡ್ರಾ ಇಲ್ಲ ಯಾವಾಗ ತಗೊಳ್ತೀವಿ ಅಂತ ಹೇಳಿದ್ದಾರೆ?
ತಗೊಂಡ್ರು, ಎಲ್ಲ ಮಾತಾಡಿಸಿದ್ರು, ಎಲ್ಲ ನೋಡಿದ್ರು, ಓಕೆ ಸೋಮವಾರ ಬನ್ನಿ ಅಂತ ಹೇಳಿದ್ದಾರೆ. ಸೋಮವಾರ ಬರ್ತೀವಿ ನಾವು.
ಈಗ ನಿಮ್ಗೆ ಅದು ಎಲ್ಲಿ ಹೂತಾಕಿದ್ದು ನಿಮಗೆ ಜಾಗ ಗೊತ್ತಾ ಅದು?
ಎಲ್ಲ ಗೊತ್ತು ಸರ್, ಪ್ರತಿಯೊಂದು ಗೊತ್ತಿದ್ದಕ್ಕೆ ನಾನು ಬಂದಿರೋದು. ನಾನು ಯಾರು ಹೇಳಿ ಕಳಿಸಿರೋದಲ್ಲ, ನೇರವಾಗಿ ಅದಕ್ಕೇ ಬಂದಿದ್ದೀನಿ ನಾನು. ಹಾಂ, ಯಾರ ಮೇಲೆ ಆರೋಪ ಮಾಡಲಿಕ್ಕೆ ಬಂದವನಲ್ಲ, ಅದನ್ನು ಹೇಳ್ತೀನಿ. ಹಾಂ,
ಈಗ ನೀವು ಕೂಡ ಅದನ್ನ ತೆಗಿಯೋಂಥ ಕಾರ್ಯಾಚರಣೆಗೆ ಹೋಗ್ತೀರಿ ಅಂದ್ರೆ ತೆಗಿಸ್ತೀರಿ ಅಂತ ಹೇಳ್ತೀರಿ.
ಹಂಡ್ರೆಡ್ ಪರ್ಸೆಂಟು ಹಂಡ್ರೆಡ್ ಪರ್ಸೆಂಟ್ ಅವರು ಒಟ್ಟಿಗೆ ನಿಲ್ತೀನಿ. ನಾನು ಹೇಳ್ತೀನಿ, ಅಂಥ ಒಂದು ತಂಡ ಬರುವಾಗ ಅಂಥ ತಂಡಕ್ಕೆ ನಾವು ಸಹಕಾರ ಕೊಡಲೇಬೇಕು, ಅದು ಕೊಡ್ತಾ ಇದ್ದೀನಿ ಸರ್.
ಈಗ ಈಗ ಬಂದಿರೋ ಅನಾಮಿಕ ದೂರುದಾರ ಏನಿದ್ದಾನೆ, ಆತ ತೋರಿಸಿರುವಂಥ ಶವಗಳೇನಿದೆ ಅದಕ್ಕೂ ಇದಕ್ಕೂ ಲಿಂಕ್ ಇದೆಯಾ ಹೇಗೆ?
ಹಾಂ, ಇಲ್ಲ, ಅದಕ್ಕೆ ಇದಕ್ಕೆ ಏನಿಲ್ಲ, ಅದು ಇದು ಯಾವ ಸಂಬಂಧ ಇಲ್ಲ, ಅದು ಇದು ಬೇರೆ ಅದು ಬೇರೆ, ಅದಕ್ಕೆ ಇದಕ್ಕೆ ಯಾವ ಸಂಬಂಧ ಇಲ್ಲ.
ಇದೇ ಇದೇ ಬೇರೆ ಅದೇ ಬೇರೆ. ಈಗ ನೀವು ಬಾಲಕಿ ಅಂತ ಹೇಳ್ತಾ ಇದ್ದೀರಿ ಅಂದ್ರೆ ಆ ಸಂದರ್ಭದಲ್ಲಿ ನಿಮಗೆ ಮಾಹಿತಿ ಇದ್ದಂಗೆ ಸಂಬಂಧಪಟ್ಟಾಗೆ ಕೊಲೆ ಹೇಗೆ ನಡೆದಿರೋ, ಅಂದ್ರೆ ಅತ್ಯಾಚಾರ ಕೊಲೆ ಈ ಟೈಪ್ ಏನು ಇದೆಯಾ ಹೇಗೆ ಅಂತ ಗೊತ್ತಿದೆಯಾ ಅದು?
ಹಾಂ, ಇಲ್ಲ, ಅದು ಯಾವುದು ಗೊತ್ತಿಲ್ಲ, ಅದನ್ನು ತನಿಖೆಯಲ್ಲಿ ಆಗಬೇಕು, ಅದು ತನಿಖೆಯಲ್ಲಿ ಆಗಬೇಕು.
ಸೊ ನಿಮಗೆ ಗೊತ್ತಿರೋದು ಇಷ್ಟೇ, ನೀವು ಅಲ್ಲಿಗೆ ಬಂದಂಥ ಸಂದರ್ಭದಲ್ಲಿ ಒಂದು ಕೊಳತಂತ ಬಾಡಿ ಸಿಕ್ಕಿತ್ತು, ಅದನ್ನ ಇದು ಸರ್ಕಾರಿ ಕಾನೂನಾಗಿ ಮಾಡಿಲ್ಲ.
ಎಸ್, ಹೌದು, ಕಾನೂನು ಪ್ರಕಾರವಾಗಿ ಮಾಡಿಲ್ಲ.
ಸೊ ಈಗ
ಹೌದು, ಸರಿ.
ಸೊ ಇದಿಷ್ಟು ಜಯನ್ ಅವರು ಹೇಳ್ತಾ ಇರುವಂಥದ್ದು.
ಹಾಂ,
ಕ್ಯಾಮ್ರಾಮ್ಯಾನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, ಟಿವಿ ನೈನ್, ಮಂಗಳೂರು.
ಅಲ್ಲಿ ಅಲ್ಲಿ ಕೊಡ.
ಇನ್ನು ಇದೆಲ್ಲದರ ಜೊತೆಗೆ ಧರ್ಮಸ್ಥಳದಲ್ಲಿ ಐದನೇ ದಿನದ ಶೋಧ ಕಾರ್ಯ ಅಂತ್ಯವಾಗಿದೆ. ಪಾಯಿಂಟ್ ಒಂಬತ್ತು ಹಾಗೆ ಹತ್ತರಲ್ಲಿ ಶೋಧ ನಡೆಸಿದ ಎಸ್ ಐ ಟಿ ತಂಡ ಒಂಬತ್ತು ಮತ್ತು ಹತ್ತನೇ ಪಾಯಿಂಟ್ಗಳಲ್ಲಿ ಯಾವುದೇ ರೀತಿಯಾದಂತಹ ಕಳೆ ಬರ ಸಿಕ್ಕಿಲ್ಲ. ಇವತ್ತು ಮಳೆ ಇದ್ರೂ ಕೂಡ ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ನಾಳೆ ಭಾನುವಾರ ರಜೆ ಹಿನ್ನೆಲೆಯಲ್ಲಿ ಶೋಧ ಕಾರ್ಯ ನಡೆಯೋದಿಲ್ಲ. ಸೋಮವಾರ ಮತ್ತೆ ಕಾರ್ಯಾಚರಣೆ ಆರಂಭವಾಗುತ್ತೆ ಎಸ್ ಐ ಟಿ ಅಧಿಕಾರಿಗಳಿಂದ. ಇನ್ನು ಮಿಕ್ಕಂತಹ ನಾಲ್ಕು ಸ್ಪಾಟ್ಗಳೇನಿದೆ, ಮೂರು ಸ್ಪಾಟ್ಗಳು ಅಲ್ಲಿ ಶೋಧ ಕಾರ್ಯವನ್ನು ನಡೆಸಲಾಗುತ್ತೆ. ಇವತ್ತು ಒಂಬತ್ತು ಮತ್ತು ಹತ್ತನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯವನ್ನು ನಡೆಸಲಾಯಿತು. ಆದರೆ ಎಲ್ಲೂ ಕೂಡ ಈ ಒಂಬತ್ತು ಹತ್ತು ಎರಡರಲ್ಲೂ ಕೂಡ ಯಾವುದೇ ರೀತಿಯಾದಂಥ ಕಳೆ ಬರ ಸಿಕ್ಕಿಲ್ಲ. ಪ್ರಮುಖವಾಗಿ ಒಂಬತ್ತನೇ ಸ್ಪಾಟ್ ಏನಿದೆ, ಇದರಲ್ಲಿ ಅತಿ ಹೆಚ್ಚು ಶವಗಳನ್ನ ನಾನು ಹೂತಿದ್ದೀನಿ, ಅಲ್ಲಿ ಶವಗಳು ಸಿಕ್ಕೇ ಸಿಗುತ್ತೆ. ಮೊದಲನೇದಾಗಿ ಈ ಒಂಬತ್ತನೇ ಪಾಯಿಂಟ್ ಏನಿದೆ ಅಲ್ಲಿಂದಲೇ ನಾವು ಕಾರ್ಯಾಚರಣೆಯನ್ನು ಆರಂಭ ಮಾಡೋಣ ಅಂತ ಆತ ಹೇಳಿದ್ದ. ಆದರೆ ಇವತ್ತು ಒಂಬತ್ತು ಮತ್ತು ಹತ್ತನೇ ಪಾಯಿಂಟ್ಗಳಲ್ಲಿ ಶೋಧ ಕಾರ್ಯ ನಡೆಸಿದ್ರು ಕೂಡ ಯಾವುದೇ ರೀತಿಯಾದಂತಹ ಕಳೇಬರ ಸಿಕ್ಕಿಲ್ಲ.